ಅವ್ವ, ಏನು ಕೂತ್ಕೊಂಡಾರ? ಏನೋ ಮಾತಾಡಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದೆ.
ಅಲ್ಲಕಲ್ಲ ಮಗ, ಯಾಕೆ ಸುಮ್ಮನೆ ಆಗ್ಬಿಟ್ರಲ್ಲ? ಅಲ್ಲ, ಇದು ಸರಿಯಾ ನೀವು ಕಲ್ತಿರೋದು? 6 ತಿಂಗಳು ಓದ್ಲಿ ಅಂದ್ಬಿಟ್ಟು ಈಗ ಆಲಿ ಎಷ್ಟು ದಿವಸ ಆಯಿತು? ಯಾಕೆ ಮದುವೆ ಮಾಡಕ್ಕೆ ಜ್ಞಾನ ಇಲ್ವಾ ನಿಮಗೆ?
ಬಡ್ಡೆ ಇದನ್ಗೆ ಯಾರು ಹೇಳ್ದವ್ರು ಸುಮ್ಕಿರೋ ಹೊತ್ತಾಗೆ. ಯಾರು ಹೇಳೋರು ಹುಚ್ಚು ಬಂದ್ಬಿಡ್ತದೆ ಅಷ್ಟೇ ಅವ್ರಿಗೆ. ಅವ್ರಿಗೆ ಹೇಳೋದಕ್ಕೆ ನಮ್ಮ ತಲೆ ಕೆಟ್ಟೋಯ್ತದೆ. ನಾನು ಅದಕ್ಕೆ ಮೊದಲೇ ನಾನು ಹೇಳಿದ್ದು ಬೇಡವೇ ಬೇಡ ಅಂತ.
ಲೋ, ಸುಮ್ಮನೆ ಕೂತ್ಕೋ. ಬೇಡ ಅಂದೋಳು ನಾನು, ನೀನು ಯಾಕೆ ಹಂಗಂದಿಯ ನೀನು? ಬೇಡ ಅಂದೋಳು ನಾನು ಕಲ. ಯಾವುದೇ ಕಾರಣಕ್ಕೂ ಬೇಡ, ಮದುವೆ ಮಾಡಿ, ಯಾವ ಓದೋದು ಬೇಡ ಬರೆಯೋದು ಬೇಡ ಅಂತ ಹೇಳಿದ್ ನಾನು. ಅಲ್ಲ, 6 ತಿಂಗಳು ಅಂದ್ಬಿಟ್ಟು ಈಗ ಆಳೆ ಒರ್ಸುವಂತೆ. 6 ತಿಂಗಳಲ್ಲಿ ಅವಳು ಮುಗಿತಲ್ಲ ಇನ್ನೇನು? ಅಯ್ಯೋ, ತಿರ್ಗಾ ಮುಂದಕ್ಕೆ ಓದ್ತೀವಿ ಮುಂದಕ್ಕೆ ಓದ್ತೀವಿ ಅಂತವೆ. ಏನಾರು ಓದ್ಕೊಳ್ಳಿ, ನನ್ನ ಮಾತ ಕೇಳಿ ನೀವು. ಅದು ಸರಿ ಬರೋಕಿಲ್ಲ. ಸುಮ್ಮನೆ ಮರುವದಿಂದ ಮದುವೆ ಮಾಡೋದು ಕಲೀರಿ. ಅವರು ಸೋಮಪ್ಪನ ಬರೋ ಕೇಳಿನಿ, ಕುತ್ಕೊಂಡ್ ಮಾತಾಡ್ಬಿಟ್ಟು ಮದುವೆ ಮಾಡ್ಬಿಡೋದ ಮೊದಲು. ಯಾವ್ದು ಹೆಂಗಾರೆ ಅಲ್ಲಿ ಬೇಕಾದ್ರೆ ಆಮೇಲೆ ಓದ್ಲಂತೆ ಹೋಗಿ ಬೇಕಾದ್ರೆ ಅಲ್ಲೇ ಬೆಂಗಳೂರಲ್ಲೇ ಮನೆ ಮಾಡಿ ಇರ್ಸಕ್ಕಾಯ್ತದೆ, ಅಲ್ಲೇ ಓದ್ಕೊಂಡಿರ್ಲಿ. ಮೊದಲು ತಾರಿ ಕಟ್ಸೋದು ಕಲಿಬೇಕು. ಓ, ಇದು ಯಾಕೋ ಸರ್ ಬತ್ತಿಲ್ಲ ಕರ, ನನಗಂತೂ ಇಷ್ಟ ಆಯ್ತಿಲ್ಲ. ಇನ್ನೇನು ಸೊಬಗೆ ಕನತೆ, ನನಗೂ ಹಂಗೆ ಅನಿಸ್ತಾ ಇರೋದು. ಫೋನ್ ಮಾಡೋಣ ಬರ್ಲಿ. ಫೋನ್ ಎತ್ತುತ್ತೆ ಇಲ್ಲ, ಮಾಡ್ದೆ ಬಲ ಊರ್ಗೇನದ ಅನ್ಕಂಡೆ ಮಾಡ್ದೆ, ಎತ್ತುತ್ತೇನೆ ಇಲ್ಲ. ಫೋನಲ್ಲಿ ಹೇಳದ ಇಲ್ಲಾಂದ್ರೆ ಬೇಡ ಬೇಡ, ಫೋನಲ್ಲಿ ಹೇಳೋ ಸರ್ ಬರೋಕಿಲ್ಲ. ಫೋನ್ ಮಾಡ್ಬಿಟ್ಟು ಊರಿಗೆ ಬಾಯ್ಲಿ ಅಂತ ಅನ್ನಿ. ಹಂಗದ್ಲ ಮಗ, ಫೋನ್ ಮಾಡ್ಬಿಟ್ಟು ಅವ್ನಿಗೆ ಬರ್ಲಿ, ಕುತ್ಕೊಂಡು ಹೇಳಕ್ಕಾಯ್ತದೆ. ಹ್ಞೂ ಸರಿ ಕಣತೆ, ಆಯಿತು, ಮಾಡಿ ಹೇಳಕ್ಕಾಯ್ತದೆ ಬಿಡಿ, ಹೇಳ್ತೀವಂತೆ. ಹಿಂಗಾದ್ರೆ ಕಷ್ಟ ಕಣವ ಬಾಳವ. ಅಲ್ಲ, ಎಲ್ಲರೇ ತಟ ತಟ ಮದುವೆ ಮಾಡಿ ಮುಗ್ಸೋದನ್ನೋ ಜವಾಬ್ದಾರಿ ಬೇಡವಾ ನಿಮಗೆ ಅವ್ವಪ್ಪಾಗಿ? ಇಲ್ಲ, ಅವ್ರಿಗೂ ಜವಾಬ್ದಾರಿ ಇಲ್ಲ. ಅವ್ರೇನೋ ಓದ್ತೀವಿ ಓದ್ತೀವಿ ಅಂತಾರೆ, ಕಾಯ್ಕೊಂಡು ಕುತ್ಕೊಳಕ್ಕದ? ಓದ್ಲಿ ಅಂದ್ಬಿಟ್ಟು ಓದ್ಲಿ ಬಿಡು, ಮದುವೆ ಆದ್ಮೇಲೆ ಓದ್ಬೇಡಿ ಅಂತ ಹೇಳಿತದ. ಓದ್ಲಿ ಮೊದಲು. ಮದುವೆ ಏನು ತಯಾರಿ ಮಾಡ್ಕೋಬೇಕು ಮಾಡ್ಕಲ್ಲ. ಐನೂರು ಮನೆಗೆ ಓಟ್ ನಾನು ಬರ್ತೀನಿ ಕೇಳ್ಕೊಂಡು. ಆಯ್ತು ಬಿಡಿ ಅತ್ತೆ, ಓ ಕೇಳಿ ನೋಡದ, ಇಲ್ಲಾಂದ್ರೆ ಇನ್ಗೊಂದು ಮಾತು ಕೇಳ್ಬಿಡದ ಸುಮ್ಕಿರಿ.
ಫೋನೆಲ್ಲ ಕೇಳೋದು ಏನಂತೆ? ಅವ್ನು ಇಲ್ಲಿಗೆ ಬೇರೆ ಬರ್ದಾರೆ, ನಾವು ಫೋನ್ ಮಾಡಿ ಕೇಳಿ ಹಂಗನ್ನು. ಓಹೋ, ಈಗ ಅದು ಶಾಸ್ತ್ರ ಕೇಳ್ತೇವೆ ಕಲ, ಮದುವೆ ಮಾಡ್ತೀವಿ ಅಂದ್ಬಿಟ್ಟು.
ಸರಿ ಆಯ್ತು, ಮಾಡ್ಕೊಡ ಮಗ, ಮಾಡ್ಕೊಡು ಫೋನ.
ಹಲೋ.
ಹಲೋ, ನಾನು ಕಣಪ್ಪ.
ಹೇಳಜ್ಜಿ.
ಏನು ಮಾಡ್ತಾ ಇದೀಯೇ?
ಏನಿಲ್ಲ, ಕೂತೀನಿ ಅಂತ ಹೇಳು.
ನಿಮ್ಮ ಅಮ್ಮ ನಿಮ್ಮ ಅಪ್ಪ ಎಲ್ಲ ಫೋನ್ ಮಾಡ್ತಾ ಇದಾರಂತೆ, ಯಾಕೆ ಎತ್ತುತ್ತಿಲ್ಲ ನೀನು?
ಕಾಲೇಜಿಗೆ ಹೋಗಿದ್ದೆ ಅಂತ ಹೇಳು.
ಅಲ್ಲ ಮಗ, ಊರಿಗೆ ಬೈಲಿ ನೀನು.
ಈಗ ಯಾಕೆ?
ಯಾಕೆ ಗೀಕೆ ಅನ್ಬೇಡ ನೀನು. ನೀನು ಏನು ಅಂದಿದ್ದು? ಏನಂದಿದ್ದು ನೀನು? ಯಾಕೆ ಮಾತು ನ್ಯಾರಿಗೆ ಮೇಲೆ ಇಲ್ವಾ ನಿನಗೆ? ಹಾಂ, ಏನಂಗೆ ನೀನು ಬುದ್ಧಿ ಕಲ್ತಿರೋದು ನೀನು? ಏನಂಗೆ ಬುದ್ಧಿ ಕಲ್ತಿರೋದು ನೀನು? ಗೊತ್ತಾಯ್ತು ನಿನಗೆ. 6 ತಿಂಗಳು ಓದ್ಬಿಟ್ಟು ಮದುವೆ ಆಯ್ತೀವಿ ಅಂತ ಹೇಳ್ಬಿಟ್ಟು ಈಗ ಇನ್ನೊಂದು ವರ್ಷ 6 ವರ್ಷ ಆಗದೆ ಇನ್ನು ಎಷ್ಟು ದಿವಸ ಆಗಬೇಕು? ನಾನು ಸಾಯಗಟ್ಲು ನಿಮ್ಮ ಮದುವೆ ನೋಡ್ಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡಿದ್ದಿಲ್ಲ? ಯಾಕೆ ಹೊಟ್ಟೆ ಉರ್ಸಿ ಹಿಂಗೆ?
ಈಗ ಏನಾಯ್ತು ಅದ ಗಾಡಿ ಸುಮ್ಕಿರು. ಇನ್ನೊಂದು 6 ತಿಂಗಳು ನೋಡೋಕ್ಕಾಯ್ತದೆ, ಮದುವೆ ಮಾಡ್ಕೊಳಕ್ಕಾಯ್ತದೆ.
ಏನು ನೋಡಕ್ಕಾಯ್ತದೆ ಮಾಡೋಕ್ಕಾಯ್ತದೆ ಅಂತಿದ್ದೀನಿ ನೀನು? ಮರುವಾದಿಂದ ನಾನು ಹೇಳ್ದಷ್ಟು ಕೇಳು. ನಾನು ಹೋಯ್ತೇನೆ ಐನೂರು ಮನೆಗೆ ಹೋಗ್ಬಿಟ್ಟು ನಾನು ಐನೂರು ಕೊಟ್ಟು ಮಾತಾಡ್ಕೊ ಬರ್ತೀನಿ ನಾನು.
ಸದ್ಯಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ, ನನಗೆ ಈಗ ಮದುವೆ ಹಾಕಿಲ್ಲ ನಾನು. ಸುಮ್ಮನಿರು.
ಯಾಕ್ಲೆ, ಯಾಕೆ ಇಂಟ್ರೆಸ್ಟ್ ಇಲ್ಲ? ಯಾವ ಇಂಟ್ರೆಸ್ಟ್ ಬೇಕು ಮದುವೆಗೆ? ಮರುವಾದಿಂದ ಆಗತ್ ಕಲಿ ನೀನು. ಮದುವೆ ಓದ್ಬೇಕಾ? ಮದುವೆ ಆದ್ಮೇಲೆ ಕರ್ಕೊಂಡೋಗಿ ಅದೇನು ಮನೆನೇ ಮಾಡಿಸ್ತೀನಿ ಬೆಂಗಳೂರಲ್ಲಿ. ಯಾವ್ದಾರ ಒಂದು ಮನೆ ಬೋಗೆ ಕಳ್ಸ್ಕೊಂಡು ಇಬ್ರು ಅಲ್ಲೇ ಇಟ್ಕೊಂಡು ಓದ್ಕೊಳ್ಳಿರಂತೆ. ಮರುವಾದಿಂದ ಮದುವೆ ಆಗತ್ ಕಲೀರಿ.
ಈಗಲೇ ಬೇಡ ನನಗೆ, ಇನ್ನೂ ಎಕ್ಸಾಮ್ ಮುಗಿಬೇಕು ನನಗೆ, ಇನ್ನೂ 6 ತಿಂಗಳು ಹಾಕಿಲ್ಲ ನಾನು, ಸುಮ್ಮನಿರು.
ಏನೋ ಅವತಾರ ಆಗ್ತಿದ್ದೀನಿ ನೀನು, 6 ತಿಂಗಳು 6 ತಿಂಗಳು ಅನ್ಕೊಂಡು. ಪರವಾಗಿಲ್ಲ, ನೀನುವೇ ಸುಮಾರಾಗೆ ಇದೆಯಾ ನೀನು? ಓ ಅಲ್ಲ, ಯಾವ ಥರ ಆಡ್ತೀಯ ನೋಡಿ, ಯಾವ ಥರ ಆಡ್ತೀಯ ಅಂದ್ಬಿಟ್ಟು. ಪರವಾಗಿಲ್ಲ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದೀನಿ ನೀನು. ಅಲ್ಲ, ಏನು ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ ನೀನು? ಏನು ಮಾಡ್ಬೇಕು ಅನ್ಕೊಂಡಿದೀಯ? ಅಲ್ಲ, ಆಯ್ತು, 6 6 ತಿಂಗಳು ಓದೋದು ಬಂದ್ಬಿಡ್ತೀವಿ ಅಂದ್ಬಿಟ್ಟು ಓದೋನು ನೀನು. ನಿನ್ನಿಂದ ಸುಮ್ಮನೆ.
ಓ, ನಾನೊಳ ಬಿಟ್ಟು ಬಿದ್ದೀನಿ ಯಾರೋ, ನಾನು ಓದ್ತೀನಿ ಅಂತಿದ್ದು ಅವಳು ತಾನೇ SSLC ಕಳೀಲಿ ಅಂತ ಅಂದಿದ್ದು.
ಈಗ ಎಕ್ಸಾಮು ಆಯ್ತು, ಪಾಸ್ ಆಗು ಆಯ್ತು, ಅಚ್ಚುಕಟ್ಟಾಗಿ ನಂಬರ್ನು ತೆಗ್ದವಳೆ. ಈಗ ಆಯ್ತು ತಾನೇ, ಈಗ ಮದುವೆ ಆಗಿ ಬನ್ನಿ ಮುಚ್ಕೊಂಡು. ಸುಮ್ಮನೆ ಜಾಸ್ತಿ ಮಾತಾಡ್ಬೇಡಿ ನೀವು. ಅವಳಿಗೆ ಹೋಗಿತೀನಿ ಬಾ ಇಬ್ರುವೆ. ಮದುವೆ ಆಗ್ಬಿಟ್ಟು ಅದೇನು ಭಂಗ ಮಾಡ್ಕೊಂಡು ಹೋಗಿ ಬಂದ್ರಲ್ಲ ನೀವು. ಓದಿದ ಪಕ್ಕದಲ್ಲಿ ಇರಲಿ, ಏನು ಓದಿ ನೀವು ಕೆಲಸ ತಗೋಬೇಕಾಗಿಲ್ಲ. ಓದೋದಿದ್ರೆ ಇಲ್ಲೂ ಕಾಲೇಜ್ಗಳೆಲ್ಲವೇ ಬನ್ನಿ, ಇಲ್ಲಿಂದನೇ ಹೋಗಿರಂತೆ. ಏನೋ ಅವಮಾನ ಓದ್ತೀವಿ ಅಂದರೆ ಇನ್ನು ಜನಗಳು ಖುಷಿ ಪಡ್ತಾರೆ, ಮದುವೆ ಆದ್ಮೇಲೆ ಓದ್ತಾರಲ್ಲ ಅಂದ್ಬಿಟ್ಟು. ಓ ಪರವಾಗಿಲ್ಲ, ನೀವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ. ಅದೇನಾಗಬೇಕು ಅಂತ ಹಿಂಗೆ ಆಡ್ತಿದ್ರು ಕಣೆ. ಪರವಾಗಿಲ್ಲ, ನನ್ನ ಕ್ವಾಪ್ಗೆ ಪತ್ತಿಸಿದ್ರೆ ಇರೋ ಆಸ್ತಿರನುವೆ ಯಾವ್ದಾರು ಅನಾಥಾಶ್ರಮಕ್ಕೆ ಬರ್ದ್ಬಿಡ್ತೀನಿ ನಾನು. ಓ ಏನು ಯಾವನು ಸಂಪಾದನೆ ಮಾಡ್ಕೊಟ್ಟಿರ ನನಗೆ ಲೋಪ ನನ್ನ ಮಕ್ಳ. ಅಲ್ಲ, ಏನು ಅವತಾರ ಆಡ್ತಿದ್ರ ಅವತಾರ ನೀವು? ನಾನೇನೋ ಓಲಿ ಅಂತ ಸುಮ್ಮನಿರೋದ್ಕೇನೋ.
ಏ ಸುಮ್ಮನಿರಜ್ಜಿ, ಒಂದು ಸ್ವಲ್ಪ ದಿನ ಸುಮ್ಕಿರು, ನೋಡೋಕಾಯ್ತದೆ. ಪೂಜನ್ ಕೇಳಿದ್ರ?
ಅವಳನ್ನ ಕೇಳಬೇಕು, ನನ್ನ ಮಗಳು. ನಾನು ಒಂದು ಮಾತಾಡೋ ಸಾಕು ಒಪ್ಕೋತಾಳ ಅವಳು.
ಮೊದಲು ಅವಳು ಕೇಳಿ, ಅವಳೇನಂದಳು ನೋಡದ.
ಯಾಕಲ್ಲ ಈಗ ಬೇರೆ ಬದಲಾವಣೆಯ ಏನು ಹಿಂಗೆ ತಲೆ ಇಲ್ದರಂಗೆ ಆಡ್ತಿದ್ದಿಲ್ಲ ನೀವು ಆಕಾಸು? ಏಯ್ ಒಳ್ಳೆ ಚೆನ್ನಾಗಿ ಆಡ್ತಿರ್ಕಲ್ಲ. ನನಗದೆಲ್ಲ ಗೊತ್ತಿಲ್ಲ ಕಣಪ್ಪ. ನಾನಂತುವೆ ಈಗ ಹೋಗಿ ಶಾಸ್ತ್ರ ಕೇಳ್ತೀನಿ. ನಾನು ಪೂಜೆಗೆ ಫೋನ್ ಮಾಡ್ಬಿಟ್ಟು ಶಾಸ್ತ್ರ ಕೇಳ್ತೀನಿ ತಾಡು.
ನಾನು ಸುಮ್ಮನಿರೋ ಸಿ, ಒಂದು 2-3 ತಿಂಗಳಾರು ಸುಮ್ಕಿರು.
ನಾನುವೇ ಸುಮ್ಮನಿದ್ದು ಸುಮ್ಮನಿದ್ದು ಒಂದು ವರ್ಷಕ್ಕಾದೀನಿ, ಇನ್ನು ಕಾಯ್ಕೊಂಡು ಕೂತ್ಕೊಳಕ್ಕೆ ಆಯ್ಕಿಲ್ಲ ನಾನು. ಸುಮ್ಮನೆ ಬಾಯಿ ಮುಚ್ಕೊಂಡು ಮರುವಾದಿಂದ ಊರಿಗೆ ಬರೋದು ಕಲೀರಿ ನೀವು. ಓದಾರ್ ಸಿಕ್ಕಿಲ್ಲ ನೀವು, ಏನೋ ಅವತಾರ ಆಡಿರ ನೀವು.
ಕೊಡವಾ ಇಲ್ಲಿ, ಕೊಡವಾ ಬಿಡಿ ನನಗೆ ಅವನಿಗೆ. ಏನಿಲ್ಲ ಏನು ನಾನು ಏನನ್ನಪ್ಪ, ಏನು ಅವತಾರ ಆಗ್ತಿದ್ದೀನಿ ನೀನು? ಬಂದ್ರೆ ಮಾತ್ರ ಅಲ್ಲಿಗೆ ನಾಯಿ ಗೋಡೆ ಹೊಡಿತೀನಿ, ದರ್ದ್ರ ಬಡಿಯಿಂದ ನೀನು. ಓ ಏನು ಇವ್ರು ಹೇಳ್ದಾಗ ನಾವು ಕೇಳಬೇಕು, ನಾವು ಹೇಳ್ದಾಗಲ್ಲ ಇವ್ರು ಕೇಳೋದು. ಇಲ್ಲಿ ಗಂಟ ನೀವು ಹೇಳ್ದಂಗೆ ಕುಂದಾಯ್ತು ನಾವು, ಇನ್ಮೇಲೆ ನಾವು ಹೇಳ್ದಾಗ ಕೇಳಿ. ಇನ್ನು ಮದುವೆ ಫಿಕ್ಸ್ ಮಾಡ್ತೇವೆ, ಮರುವಾದಿಂದ ಮದುವೆ ಆಗೋದು ಕಲೀರಿ ನೀವು. ಆಮೇಲೆ ಬೇಕಾದ್ರೆ ಓದಿದ್ರು ಓದಿರಂತೆ, ಅದು ಎಲ್ಲಿಗೆ ಹೋಗಿ ಓದಬೇಕು ನಾವೇ ಕಳ್ಸ್ಕೊಡ್ತೀವಿ ನಾವು. ಏನು ನೀನು ಸಂಪಾದನೆ ಮಾಡಿ ನೀವು ತಂದು ಕೊಡ್ಬೇಕಾಗಿಲ್ಲ ನಮಗೆ. ಅಪ್ಪ ಏ ಸುಮ್ಮನಿರಪ್ಪ, ಆಯಿತು. ಏನಾಯ್ತಲ್ಲ ಏನಾಯ್ತು ಮಾತಾಡ್ತಾನೆ ತಿರ್ಗಾ ಮಾತಾ. ಓ ಸುಮ್ಮನೆ ಅವತಾರ ಆಡ್ಬೇಡ ನೀನು, ಹೇಳ್ದಷ್ಟ ಕೇಳೋದು ಕಲಿ ನೀನು. ಸುಮ್ಮನೆ ಮರುವದಿಂದ ಮದುವೆ ಆಗೋದು ಕಲಿ ನೀನು. ಅವನೇನು ಕರಿ ಕೇಳಿ ಹೋಗವ, ಕೋಳಿ ಕೇಳಿ ಮಸಾಲೆ ರೇಖ ಹಾಕಿಲಕತ್ತೆ ಹೋಗವ, ಅದೇನು ನೋಡಗವ ಬೆಂಕಿ ಕ ಅವತಾರ ಆಡ್ತಾನ ಅವತಾರವ. ಮರುವದಿಂದ ಬಂದು ಒಪ್ಕೊಂಡು ಮದುವೆ ಆದ್ರೆ ಸರಿ ಬಡಿಯದ ನೀನು. ಅವ್ವ ಹೇಳೋದರ ನಾನೇ ಬರ್ಸ್ಬಿಡ್ತೀನಿ ಅನಾಥಾಶ್ರಮಕ್ಕೆ ಜಮೀನ, ಯಾರು ಉಣ್ಲಿ ಅಚ್ಚುಕಟ್ಟಾಗಿ. ಅಲ್ಲ ಅವಳು ಅವತಾರ ಆಡ್ತೀಯಲ್ಲ, ನಿನ್ ಬುದ್ಧಿಲ್ಲ ನಿನಗೆ? ಏನು ತಮಾಷೆ ಆಡಿಯ ನೀನು? ವರ್ಷ ವರ್ಷ ಅನ್ಕೊಂಡು ಎಷ್ಟು ಕಟ್ಟಿದೀಯೇ? ಓ ಮರುವದಿಂದ ಒಪ್ಕೊಂಡೆ ಒಪ್ಕೊಳಕ್ಕೆ ಹೇಳ್ಬಿಡು. ಇನ್ನು ನಾನು ಫೋನೇ ಮಾಡ್ಕಿಲ್ಲ ನಾವು. ಅಪ್ಪ ನಾನು ಒಬ್ಬನೇ ಕೇಳಿದ್ರೆ ಏನು ಅವು ಕೇಳಲಿ ಅವಳನ್ನೇ ಸೊಸೆ ಚಿಂದ ತೊಳ್ಕಲ್ಲ, ಅವಳು ಒಪ್ಕೊಂಡೆ ಒಪ್ಕೋತಾಳೆ. ಅವಳ ಬಗ್ಗೆ ಏನು ಮಾತಾಡಿ ನೀನು ಹೇಳಲ್ಲ, ಅವಳ ಬಗ್ಗೆ ಯಾಕೆ ಕೇಳಿಯ ನೀನು ಚಾಡಿ ಮಾತಾ? ಅವಳು ಕೇಳ್ಬಿಟ್ಟು ಅವಳು ಒಪ್ಕೊಂಡ್ರೆ ನಾನು ಒಪ್ಕೋತೀನಿ, ಆಯಿತು. ಸರಿಯಾಗಿ ಆಡ್ತೀಯ ಬಿಡು ನೀನು. ಅಯ್ಯೋ ನೋಡಪ್ಪ, ಅವ್ವ ಅಜ್ಜಿ ಶಾಸ್ತ್ರ ಕೇಳಕ್ಕೆ ಹೋಯ್ತದೆ, ಒಪ್ಕೊಂಡ್ರೆ ಒಪ್ಕೋಬೋದು. ಶಾಸ್ತ್ರ ಕೇಳಿದ್ಮೇಲೆ ಆಯ್ಕಿಲ್ಲ ಗೀಕಿಲ್ಲ ಅಂದ್ರೆ ಮಾತ್ರ ಬಡಿಯೋದು ನಿನಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಓಲಿ ಅಂತ ಸುಮ್ಮನೆ ನಾನು ಒಬ್ಬ ಮಗ ಇರೋ ಒಬ್ಬ ಮಗ ಅನ್ಕೊಂಡು ಆಗಿದಾಗಲಿ ಅಂತ ನಾನು ನನ್ನ ಮಾತ್ರ ಕೆಟ್ಟ ಬಡಿಯೋದನ್ನ ಮಾಡ್ಬೇಡ ನೀನು. ಒಪ್ಕೊಂಡು ಮರುವಾದಿಂದ ಮದುವೆ ಆಗೋದು ಕಲಿ ನೀನು. ಸುಮ್ಮನೆ ನನಗೆ ಹುಚ್ಚಿಡ್ಸ್ಬೇಡ ನೀನು, ಬಡಿಯೋದೆ ನೀನು. ಸರಿ ಬಿಡಪ್ಪ ಆಯಿತು, ಏನಾದ್ರು ತಲೆತಿದ್ದಿ ಆಯಿತು. ಅವಳು ಒಪ್ಕೊಂಡ್ರೆ ನಂದು ಏನೂ ಇಲ್ಲ ಕಣಪ್ಪ, ಅದೇನು ರೆಡಿ ಮಾಡ್ಕೋಬೇಕು ಮಾಡ್ಕೊಳ್ಳಿ. ಮಾತ್ರ ಈಗಲೇ ಬೇಡ, ಇನ್ನೊಂದು 2 ತಿಂಗಳಾಗಲಿ, ನನಗೆ ಈಗ ಅರ್ಜೆಂಟಾಗಿ ಒಂದು ಟೆಸ್ಟ್ ಅದೇ. ಸರಿ ಸರಿ ಆಯಿತು, ಇನ್ನು ಒಂದು ತಿಂಗಳು ತಾನೇ, ಅದೇನು ಮದುವೆಗಿದ್ವೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋ ಸರಿ ಆಯ್ತದೆ ಬಿಡ. ನಮ್ಮ ಪಾಡಿಗೆ ನಾವು ಇಲ್ಲಿ ರೆಡಿ ಮಾಡ್ಕೊತೀವಿ. ಮದುವೆ ಒಂದು 4 ದಿವಸ ಬಂದರು ಸಾಕು, ನೀವು ಇಬ್ಬರು ಬಂದ್ಬಿಟ್ಟು ಮದುವೆ ಆಗ್ಬಿಟ್ಟು ಎಲ್ಲರೂ ಹೋಗಿ ಹೇಳ್ತಾನೆ ಕೇಳ್ಕೊ. ಸುಮ್ಮನೆ ನಮ್ಗೆ ಕೋಪ ತೋರಿಸ್ಬೇಡ, ನಮಗೆ ಬಾಬಾ ಬೇರೆ ನನಗೆ ಬೇಜಾರು ಮಾಡ್ಕೊತಿತ್ತು, ಇದು ಬರೀ ಇವ್ರದ್ದು ಇದೇ ಆಗೋಯ್ತಲ್ಲ ಅನ್ಕೊಂಡು ಅವ್ರಿಗೆಲ್ಲ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿಯೇ, ನಿಂಗೆ ಗೊತ್ತಾಯ್ತು ನಿನಗೆ. ಸರಿ ಈಗ ಒಪ್ಕೊಳ್ಳಿವ ಸುಮ್ಮನಿರಪ್ಪ ಆಯಿತು. ಊಟ ಮಾಡ್ದೆ ಮಾಡ್ದೆ ಮಾಡ್ದೆ. ಅಮ್ಮ ಎಲ್ಲ ಚೆನ್ನಾಗಿದ್ದಾರೆ, ಅಜ್ಜಿಯರೆಲ್ಲ ಎಲ್ಲ ಚೆನ್ನಾಗವ್ರೆ ಕತೆ. ಮರುವದಿಂದ ಒಪ್ಕೊಂಡು ಅದೇನೋ ಇರೋದ್ ಕಲಿ ನೀನು. ಸರಿ ಆಯಿತು ಬಿಡು, ಅವ್ಳು ಕೇಳಿ ಅವ್ಳು ಕೇಳ್ಬಿಟ್ಟು ಅದೇನು ತೀರ್ಮಾನ ಮಾಡ್ಕೊಳ್ಳಿ, ನಾನು ನಂದೇನಿಲ್ಲ. ಒಟ್ಟಿಗೆ 2 ತಿಂಗಳಂತೂ ಆಯ್ತಿಲ್ಲ, ಅದೇನು ರೆಡಿ ಮಾಡ್ಕೊಳ್ಳಿ. ಸರಿ ಆಯಿತು ಕಲ, ಸರಿ ಮಾಡ್ಕೊ.
ಏನಂದ?
ಆಯ್ತೀನಿ ಅಂದ ಒಪ್ಕೊಡಕತ್ ಬಿಡವ, ಬೇಜಾರು ಮಾಡ್ಕೊಬೇಡ ನೀನು, ಬೇಜಾರು ಮಾಡ್ಕೊಬೇಡ ಬಿಡು, ಒಪ್ಕೊಡಕತ್ತೆ. ಏ ಇದೇನು ಹಂಗೆ ಆಡಬೇಕು ಆಡತ್ತಾಗೆ. ಅವಳು ಪೂಜನ್ಗೂ ಫೋನ್ ಮಾಡಿ ಕೇಳಬೇಕಾಗಿತ್ತು, ನೋಡೋದು ಏನಂದಳು ಅಂತ.
ಅವಳು ಬೇಡ ಅಂದಳ, ಆಯ್ಕಿಲ್ಲ ಅಂದಳಪ್ಪ. ಎಲ್ಲ ನಿನ್ನ ಮಗನ ನಾಟಕಕ್ಕೆ ತಾಕು, ಈ ನನ್ನ ಮಗನೇ.
ಮಾತಾ ಕೇಳು ಸೊಬಗೆ, ಆಮೇಲೆ ಫೋನ್ ಮಾಡಿ ಅವಳು ಕೊಟ್ಟು ಮಾತಾಡು. ಈಗ ಇರಕ್ಕಿಲ್ಲ, ಅವಳು ಕ್ಲಾಸ್ಗೆ ಹೋಗಿರ್ತಾಳೆ. ಆಮೇಲೆ ಮಾಡಿಬಿಟ್ಟು ರೆಡಿ ಮಾಡ್ಕೊತೇವೆ ಕಣೋ ಮದುವೆಗೆ ಅಂದ್ಬಿಟ್ಟು ಹೇಳು. ನೋಡೋದು ಏನಂದಳು. ಸುಮ್ಮನೆ ಇದನ್ನು ಸುಮ್ಮನೆ ಯಾವಾಗಲೂ ಸುಮ್ಮನೆ ಅದು ಯಾಕೆ ಬೇಕು ಮದುವೆ ಒಂದು ಆಲಿ ಬೇಕಾದ್ರೆ ಆಮೇಲೆ ಬೇಕಾದ್ರೆ ಓದ್ತೀನಿ ಅಂದ್ರೆ ಓದ್ಲಿ. ಅದೇ ನಂಗೆ ಓದ್ತೀವಿ ಓದ್ತೀವಿ ಅಂದವ ಕಣಪ್ಪ.
ಓದ್ಲಿಕ್ಕಲ್ಲ ಮಗ, ಬೇಡ ಅಂತ ಯಾರಂದಿದ್ದಾರು? ನಮ್ಗೆ ಸೇರಿಗೆ ಓದ್ಲಿ ಮಕ್ಕಳು ಅಂತ. ಮದುವೆ ಆಗೋದು ಆಗ್ಬಿಡ್ಲಿ ಸುಮ್ಕಿರು, ಅದು ಯಾಕೆ ಬೇಕು? ಆ ಸೋಮಪ್ಪ ಬೇರೆ ಅಲ್ಲಿಗೆ ಕಳ್ಸದೆ. ಇವತ್ತಿನ ಕಾಲದಲ್ಲಿ ಸರಿ ಇಲ್ಲ ಮಗ, ಅವ್ನಿಗಳಿಗೆ ಜ್ಞಾನ ಅವ್ನಿಗಳಿಗಿರಕ್ಕಿಲ್ಲ, ಅದು ಯಾಕೆ ಬೇಕಪ್ಪ? ಅವು ಯಾವುದು ಸರಿ ಬರೋಕಿಲ್ಲ, ನಾಳೆ ದಿವಸಕ್ಕೂ ತೊಂದರೆ ಆಗೋದು ಬೇಡ. ಸುಮ್ಮನೆ ಆದಷ್ಟು ಬೇಗ ಮದುವೆ ಮಾಡಿಬಿಟ್ರೆ ಅದು ಸರಿ, ಇಲ್ಲಾಂದ್ರೆ ಭಾಳ ಕಷ್ಟ ಕಲ್ಲ ಮಗ ಮುಂದಕ್ಕಾದ್ರೆ. ಅದೇ ಯಾಕೆ ಬೇಕು? ನನಗೆ ಯಾಕೋ ಮನ್ಸಿಗೆ ಸರಿ ಇಲ್ಲ ಮನಸ್ಸು. ಸುಮ್ಮನೆ ತಗೆ ಮದುವೆ ಮಾಡೋದು ಕಲೀರಿ ನೀವು. ಆಯಿತು ಸುಮ್ಕಿರತ್ತೆ, ಟೆನ್ಷನ್ ಮಾಡ್ಕೋಬೇಡಿ ನೀವು ಎಲ್ಲಕ್ಕೂ. ಟೆನ್ಷನ್ ಮಾಡ್ಕೋಬೇಡಿ ಸುಮ್ಕಿರಿ. BP ಜಾಸ್ತಿ ಆಗದೆ ಅಂತಾರೆ ಡಾಕ್ಟ್ರು. ನೀವು ನೋಡ್ರಿ ಹಿಂಗೆ ಟೆನ್ಷನ್ ಮಾಡ್ಕೋತೀರಿ ಸಣ್ಣ ಪುಟ್ಟ ವಿಷಯಕ್ಕೆಲ್ಲವೇ. ತೊಂದರೆ ತಗೋಬೇಡಿ ಸುಮ್ಕಿರಿ, ಆಯ್ತದಂತೆ. ಸರಿ ಮಗ, ಆಯಿತು ಕಣ, ಆಯಿತು. ಹೋಗ್ಬಿಟ್ಟು ಐನೂರ ಕೇಳ್ಕೊಬತ್ತೀನಿ. ಅವಳಿಗೆ ಪೂಜಾ ಫೋನ್ ಮಾಡ್ರಿ ಹೇಳು, ನಾನು ಡೇಟ್ ಹಾಕ್ಸ್ಕೊಬತ್ತೀನಿ, ಅದು ಯಾವಾಗ ಚೆನ್ನಾಗದೆ ಅಂದ್ಬಿಟ್ಟು. ಬಂದಿಲ್ಲ ಮಗ?
ನೀನೇ ಓಟ್ ಬರೋದು ಏನು ಕೇಳ್ಕೊಂಡು ಯಾವಾಗ ಡೇಟ್ ಸರಿಯಾಗದೆ ಅಂತಾರೆ ಅವತ್ತು ನೋಡೋಕ್ಕಾಯ್ತದಂತೆ.
ಸರಿ ಕಣಪ್ಪ, ಆಯಿತು, ಹೋಗ್ಬಿಟ್ಟು ಬರ್ತೀನಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಪೂಜುನೂ ಆಕಾಶಂಗ ಮದುವೆ ಮಾಡ್ಬಿಡೋದಂತ. ಅದು ಯಾಕೆ ಬೇಕು? ನನಗೆ ಯಾಕೋ ಮನ್ಸು ಒಪ್ತಿಲ್ಲ. ಮಾಡ್ಬಿಡಮ್ಮ ಅದಾಗೆ ಮಾಡಿದ್ಮೇಲೆ ಎಲ್ಲರೂ ಓದ್ಕೊಳ್ಳಿ, ಓದ್ತೀವಿ ಓದ್ತೀವಿ ಅಂತವೆ ಏನು ಓದಬೇಕಣೆ, ಏನಾರು ಓದ್ಕೊಳ್ಳಿ, ಮದುವೆ ಮಾಡ್ಬಿಡೋದ ಅಂತ ಕಣ್ರಪ್ಪ. ಸರಿ ಮತ್ತೆ ಬರೋವ್ರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಆಮೇಲೆ ದಯವಿಟ್ಟು ವೀಡಿಯೋ ಮಾಡಕ್ಕೆ ಬಿಡಿ, ಯಾಕೆ ಹೊಟ್ಟೆ ಉರ್ಸಿರಿ? ಇನ್ನೂ ವೀಡಿಯೋ ಶುರುವಾಗಿರೋಕ್ಕೆಲ್ಲ ಈ ಥರ ಬೇಡ ಆ ಥರ ಬೇಡ ಅಂದರೆ ಸ್ಟೋರಿ ಇರಂಗೆ ಮಾಡೋಣ, ನೀವು ಹೇಳಂಗೆ ಮಾಡೋಣ ಅದನ್ನ ಹೇಳ್ಬಿಡಿ ನನಗೆ. ಭಾಳ ಬೇಜಾರು ಮಾಡ್ತೀರಿ ಕಣ್ರಪ್ಪ. ನಾನು ಯಾವುದೇ ಥರದಲ್ಲೂ ಕೆಟ್ಟ ಸಂದೇಶ ಕೊಡೋಂಥ ವೀಡಿಯೋಗಳು ನಾನು ಮಾಡೋದೇ ಇಲ್ಲ. ನನ್ನ ಮೇಲೆ ನಂಬಿಕೆ ಇಡಿ. ಏನೇ ಒಂದು ಆದರೂ ಅದರಲ್ಲಿ ಒಂದು ಒಳ್ಳೆ ಸಂದೇಶ ಇದ್ದೇ ಇರ್ತದೆ. ದಯವಿಟ್ಟು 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 ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನಗೆ ವೀಡಿಯೋ ಮಾಡಕ್ಕೆ ಕೊಡಿ. ಈ ಸ್ಟೋರಿ ಇಂಥದ್ದು ಬೇಡ ಅಂಥದ್ದು ಬೇಡ ಅಂತ ಸ್ಟಾರ್ಟಿಂಗ್ಗೆ ಒಂದು ವೀಡಿಯೋದಲ್ಲಿ ನಿಮ್ಗೆ ಏನು ಗೊತ್ತಾಗ್ಬಿಟ್ಟದು, ಮುಂದೆ ಬರೋದು ಹೆಂಗೆ ಗೊತ್ತಾಗದು ಹೇಳಿ. ನಿಜಕ್ಕೂ ಒಂದು ಒಳ್ಳೆ ಸಂದೇಶ ಕೊಡೋಂಥದ್ದೇ ನಾನು ವೀಡಿಯೋಗಳು ಮಾಡೋದು. ಯಾವತ್ತೂ ಯಾರಿಗೂ ಕೆಟ್ಟ ಸಂದೇಶ ಹೋಗಂಗೆ ನಾನು ವೀಡಿಯೋ ಮಾಡೋದೇ ಇಲ್ಲ. ಈಗ ಸಮಾಜದಲ್ಲಿ ನಡೀತಿರೋಂಥದ್ದೇ ಇದು, ಇವೆಲ್ಲ ಏನು ಇಲ್ದೋದೇನು ಅಲ್ಲ, ನಡೀತಿರೋಂಥ ವಿಷಯಗಳೇ. ಅದರಿಂದ ಹೋದರೆ ಯಾವ ಥರ ಎಫೆಕ್ಟ್ ಆಯ್ತದೆ, ಯಾವ ಥರ ತೊಂದರೆ ಅನುಭವಿಸ್ತಾರೆ ಅಂತ ತೋರ್ಸೋಕ್ಕೆ ಈ ವೀಡಿಯೋಗಳು ಮಾಡ್ತಿರೋದು. ದಯವಿಟ್ಟು ಮತ್ತೊಂದು ಸತಿ ಕೈ ಮುಗಿದು ಬೇಡ್ಕತ್ತೀನಿ, ಯಾರೂ ಸ್ಟಾರ್ಟಿಂಗಲ್ಲೇ ಇನ್ನೂ ಒಂದು ವೀಡಿಯೋನು ಮಾಡಿರೋಕ್ಕಿಲ್ಲ, ಈ ಥರ ಬೇಡ ಆ ಥರ ಬೇಡ ಅನ್ಬೇಡಿ. ಸ್ಟೋರಿ ಇರಂಗೆ ಮಾಡಬೇಕು, ಇಲ್ಲ ನೀವು ಹೇಳಂಗೆ ಮಾಡಬೇಕು ಅಂತ ದಯವಿಟ್ಟು ಹೇಳ್ಬಿಡಿ. ಆಯ್ತಪ್ಪ, ಬೇಜಾರು ಮಾಡ್ಕೋಬೇಡಿ, ನನಗೆ ಸಖತ್ ಬೇಜಾರಾಗ್ಬಿಟ್ಟದ ನನಗೆ. ಅದಕ್ಕೆ ಕಮೆಂಟ್ನ ನಾನು ಆಫ್ ಮಾಡೀನಿ ನೋಡಿ. ದಯವಿಟ್ಟು ದಯವಿಟ್ಟು ನೀವು ಫುಲ್ ಸ್ಟೋರಿ ನೋಡಿ, ಎಂಡಲ್ಲಿ ನೀವು ಬೇಕಾದ್ರೆ ತಪ್ಪಾಗಿ ನಾನು ಬೈರಿ. ನಾನು ಯಾವುದೇ ಕಾರಣಕ್ಕೂ ಏನು ನೆನ್ನೆ ಮೊನ್ನೆಯಿಂದ ವೀಡಿಯೋ ಮಾಡ್ತಿಲ್ಲ, 4 ವರ್ಷದಿಂದ ನಾನು ಸ್ಟೋರಿಗಳು ಮಾಡ್ಕೊ ಬರ್ತಿರೋದು. ಯಾವತ್ತೂ ಒಂದೇನೋ ಒಂದು ಈಗ ಇರೋದೇ ಪ್ರಪಂಚ ಹೆಂಗೈತೆ ಅದೇ ಥರದಲ್ಲಿ ಮಾಡ್ಕೊಂಡು ಬರ್ತಿರೋದು. ಅದರಲ್ಲೂ ಕೆಟ್ಟ ದಾರಿಗೆ ಹೋದವ್ರಿಗೆ ಯಾವ ಥರ ಶಿಕ್ಷೆ ಆಗದೆ ಅಂತಲೂ ನೀವು ನೋಡಿದ್ರಿ ನನ್ನ ಚಾನಲಲ್ಲಿ, ಗೊತ್ತಲ್ವ ನಿಮಗೆ ಯಾವ ಥರ ಇದಾಗೈತೆ ಅಂತ. ದಯವಿಟ್ಟು ನನಗೆ ವೀಡಿಯೋ ಮಾಡಕ್ಕೆ ಕೊಡಿ. ನಿಮ್ಗೆ ನಿಜವಾಗ್ಲೂ ನಾನು ಒಳ್ಳೆಯವ್ರಿಗೆ ಯಾವತ್ತೂ ತೊಂದರೆ ಆಗಲ್ಲ, ಅದಂತೂ ಸತ್ಯ. ಸರಿನಪ್ಪ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಹಿಂಗಂದ್ರಲ್ಲ ಅಂತ ನನಗೂ ಸ್ಟೋರಿ ಮಾಡೋಕ್ಕೆ ನೀವು ಬಿಡ್ತಾನೆ ಇಲ್ಲ. ನಮಗೆ ಸ್ಟಾರ್ಟಿಂಗ್ ಒಂದು ವೀಡಿಯೋ ಮಾಡಿದ ತಕ್ಷಣ ಆ ಸರಿಲ್ಲ ಈ ಸರಿಲ್ಲ, ಸ್ಟೋರಿ ಹಿಂಗೆ ಮಾಡಿಬಿಡಿ ಹಂಗೆ ಮಾಡಿಬಿಡಿ, ಸ್ಟೋರಿ ಇರಂಗೆ ಮಾಡೋಣ ಇಲ್ಲ ನೀವು ಹೇಳ್ದಂಗೆ ಮಾಡ್ಬೇಕಾ ಅದನ್ನ ಹೇಳಿ. ಸರಿನಾ? ಬೇಜಾರು ಮಾಡ್ಕೋಬೇಡಿ ಯಾರುವೇ ಹಿಂಗಂದ್ರಲ್ಲ ಅಂತ. ಸರಿ ಕಣಪ್ಪ, ಬರ್ತೀನಿ, ನಮಸ್ಕಾರ.